Hi guys, hello and welcome to Sumukha Spin Wheel YouTube channel. ನಿಮ್ಮ ಗಾಡಿಗೆ wheel alignment ಯಾಕೆ ಮಾಡಿಸ್ಬೇಕು ಅಂತ ತಿಳಿಸ್ಕೊಡ್ತೀರಿ. ತುಂಬ ಜನ ಕಸ್ಟಮರ್ಸ್ ಕನ್ಫ್ಯೂಸ್ ಆಗಿರ್ತಾರೆ, wheel alignment ಮಾಡಿಸ್ಬೇಕಾ ಮಾಡಿಸ್ಬಾರ್ದಾ, ಟೈಯರ್ ಪುಲ್ ಹೆಂಗೆ, ಟೈಯರ್ ವೇರ್ ಔಟ್ ಹೆಂಗಾಗೋದು, ಅದೆಲ್ಲ ತುಂಬ ಡಿಫ್ರೆನ್ಸ್ ಇರುತ್ತೆ. ನಿಮ್ಗೆ ಏನೇನಿದೆ ಎಲ್ಲ ತಿಳಿಸ್ಕೊಡ್ತೀರಿ. Wheel alignment ಯಾಕೆ ಮಾಡಬೇಕು, ಎಷ್ಟು ಕಿಲೋಮೀಟರ್ಗೆ ಮಾಡಬೇಕು, ಟೂ wheel alignment ಅಂದರೆ ಏನು, ಫೋರ್ wheel alignment ಅಂದರೆ ಏನು. ಟೂ wheel alignment ತುಂಬ ಗಾಡಿಗಳು ಬರುತ್ತೆ, ಆಲ್ಮೋಸ್ಟ್ 80% ಗಾಡಿಗಳು ಟೂ ವೀಲ್ ಅಲೈನ್ಮೆಂಟೇ ಬರೋದು. ಇನ್ನು ನಿಮ್ಗೆ ಲಕ್ಸುರಿ ವೆಹಿಕಲ್ಸ್ ಬಂದರೆ ಅದಕ್ಕೆ ಫೋರ್ wheel alignment ಬರುತ್ತೆ. ಅದ್ರ ಬಗ್ಗೆ ಕೇಳಿ ಕಸ್ಟಮರ್ಸ್ ತುಂಬ ಕನ್ಫ್ಯೂಷನ್ ಆಗ್ತಾರೆ. ಅಲೈನ್ಮೆಂಟ್ ಮಾಡುವಾಗ ನಿಮಗೆ ಮೂರು ಥರ ಅಡ್ಜಸ್ಟ್ಮೆಂಟ್ ಬರುತ್ತೆ. ಕ್ಯಾಸ್ಟರ್, ಕ್ಯಾಂಬರ್, ಟೋ. ಅದರಲ್ಲಿ ನಿಮಗೆ positive caster, negative caster, positive camber, negative camber ಮತ್ತು ಟೋ ಅಡ್ಜಸ್ಟ್ಮೆಂಟ್ ಇರುತ್ತೆ. ನೋಡಿ, ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ಟೋ ಅಡ್ಜಸ್ಟ್ಮೆಂಟ್ ಬಗ್ಗೆ. ಇದು ನೋಡಿ, ನಾರ್ಮಲ್ tyres ಹಿಂಗಿರುತ್ತೆ, ಸ್ಟ್ರೈಟ್ ಇರುತ್ತೆ. ನೀವೇನಾದರೂ tyres ಈ ಥರ ಇದ್ದರೆ ಇದಕ್ಕೆ ಟೋ ಔಟ್ ಅಂತಾರೆ, ಈ ಥರ ಇದ್ದರೆ ಟೋ ಇನ್ ಅಂತಾರೆ. ಇದು ನಾರ್ಮಲ್ ಈಗ ಸ್ಟ್ರೈಟ್ ಆಗಿದೆ, ಇದು ಟೋ ಅಡ್ಜಸ್ಟ್ಮೆಂಟ್ ಇದು. ಓಕೆ, ನಿಮ್ಮ ಕ್ಯಾಂಬರ್ ಬಗ್ಗೆ ಹೇಳ್ತೀನಿ ನೋಡಿ. tyres ಈ ಥರ ಆಚೆ ಇದ್ದರೆ ಅದಕ್ಕೆ ಪಾಸಿಟಿವ್ ಕ್ಯಾಂಬರ್ ಅಂತಾರೆ, tyres ಈ ಥರ ಒಳಗಡೆ ಇದ್ದರೆ ಅದಕ್ಕೆ ನೆಗೆಟಿವ್ ಕ್ಯಾಂಬರ್ ಅಂತಾರೆ. ನೀವು ಪಾಸಿಟಿವ್ ಕ್ಯಾಂಬರ್ ನೆಗೆಟಿವ್ ಕ್ಯಾಂಬರ್ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ, ನಿಮ್ಗೆ ಪಾಸಿಟಿವ್ ಕ್ಯಾಂಬರ್ ಇದ್ದರೆ ಟೈರ್ ಔಟ್ಸೈಡ್ ತಿನ್ನುತ್ತೆ, ನೆಗೆಟಿವ್ ಕ್ಯಾಂಬರಲ್ಲಿ ಇದ್ದರೆ ಟೈರ್ ಇನ್ಸೈಡ್ ತಿನ್ನುತ್ತೆ. ನೋಡಿ, ಕ್ಯಾಸ್ಟರ್ ಬಗ್ಗೆ ಹೇಳ್ತೀನಿ ನಿಮಗೆ. ಈ tyres ನೋಡಿ, ಇದು ಲೆಫ್ಟ್ ಸೈಡ್ ಟೈರು, ಇದು ರೈಟ್ ಸೈಡ್ ಟೈರು. ಟೈರ್ ಸ್ವಲ್ಪ ಮುಂದೆ ಇದ್ದರೆ ಇದಕ್ಕೆ ಪಾಸಿಟಿವ್ ಕ್ಯಾಸ್ಟರ್ ಅಂತ ಹೇಳ್ತಾರೆ, ಟೈರ್ ಸ್ವಲ್ಪ ಹಿಂದೆ ಇದ್ದರೆ ಇದಕ್ಕೆ ನೆಗೆಟಿವ್ ಕ್ಯಾಸ್ಟರ್ ಅಂತ ಹೇಳ್ತಾರೆ. ನೋಡಿ, wheel alignment ಯಾಕೆ ಮಾಡಬೇಕಂದ್ರೆ ನಿಮಗೆ ಟೈರ್ ವೇರ್ ಸ್ಟಾಪ್ ಆಗುತ್ತೆ, ಟೈರ್ ಲೈಫ್ ಜಾಸ್ತಿ ಬರುತ್ತೆ. ಅಲೈನ್ಮೆಂಟ್ ಸರಿ ಇಲ್ಲ ಅಂದರೆ ನಿಮ್ಗೆ ಒಂದು ಸೈಡ್ ವೇರ್ ಆಗಿರೋದು ನೋಡಿರ್ತೀರ, ಟೈರು ಈ ಕಡೆನೂ ವೇರ್ ಆಗಿರುತ್ತೆ, ಇಲ್ಲ ಈ ಸೈಡ್ ವೇರ್ ಆಗಿರುತ್ತೆ. ಎರಡು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಬೇಕಂದ್ರೆ wheel alignment ಮಾಡಬೇಕು.